ನಮಸ್ಕಾರ ವೀಕ್ಷಕರೇ, ಮೀಡಿಯಾ ಸುದ್ದಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ದೀಪಾವಳಿ ಹಬ್ಬಕ್ಕೆ ಮಹಾಲಕ್ಷ್ಮಿ ಪೂಜೆ ಯಾವ ಟೈಮ್ನಲ್ಲಿ ಹೇಗೆ ಮಾಡಬೇಕನ್ನೋದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನಿಮಗೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಪಡಿಬೇಕಾದ್ರೂ ಕೂಡ ನೀವು ಈ ಪೂಜೆಯನ್ನು ಮಾಡಬೇಕು. ಹಾಗಾಗಿ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನೋಡಿ ವೀಕ್ಷಕರೇ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಈ ಚಾನಲ್ಗೆ ಸಪೋರ್ಟ್ ಮಾಡಿ. ಭಗವಾನ್ ಶ್ರೀರಾಮಚಂದ್ರನು ರಾವಣನನ್ನು ಸಂಹರಿಸಿ ಅಯೋಧ್ಯೆಗೆ ಹಿಂತಿರುಗಿದ್ದಾಗ ಆ ವಿಜಯೋತ್ಸವ ಸಂಕೇತವಾಗಿ ದೀಪಾವಳಿಯನ್ನು ಆಚರಿಸ್ತಾರೆ. ಹಾಗೆಯೇ ಮತ್ತೊಂದು ವಿಷಯ ಮುಖ್ಯವಾಗಿ ನೋಡೋದಾದರೆ, ಶ್ರೀಕೃಷ್ಣನು ನರಕಾಸುರನನ್ನು ಸಂಹಾರ ಮಾಡಿದ ವಿಜಯದ ಸಂಕೇತವಾಗಿಯೂ ದೀಪಾವಳಿಯನ್ನು ಆಚರಿಸ್ತೀವಿ. ಇದು ಬೆಳಕಿನ ಹಬ್ಬ ಆಗಿದ್ದು ನಮ್ಮಲ್ಲಿ ಜಡತ್ವ ನಿವಾರಣೆ, ಚೈತನ್ಯವನ್ನು ತುಂಬುತ್ತದೆ. ಭಾರತಾದ್ಯಂತ ಆಚರಿಸುವ ಈ ಹಬ್ಬದಲ್ಲಿ ಅಭ್ಯಂಗ ಸ್ನಾನ, ಲಕ್ಷ್ಮೀ ಪೂಜೆ, ಹೊಸ ಅಕೌಂಟ್ಗಳನ್ನು ತೆರೆಯುವುದು, ಕೇದಾರೇಶ್ವರ ವ್ರತ ಆಚರಣೆ ಮತ್ತು ಉಡುಗೊರೆಗಳ ವಿನಿಮಯದಂತಹ ಹಲವಾರು ವಿವಿಧ ಆಚರಣೆಗಳು ಇರುತ್ತವೆ. ಈ ಬಾರಿಯ ದೀಪಾವಳಿಯು ಪ್ರಮುಖ ಪ್ರಶ್ನೆ ಎಂದರೆ ಯಾವಾಗ ಆಚರಣೆ ಮಾಡಬೇಕು? ಅಮಾವಾಸ್ಯೆಯ ತಿಥಿ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೊಂದರ ಸೂರ್ಯೋದಯಕ್ಕೆ ಇದ್ದರೂ ಎರಡು ಸಾವಿರ ಇಪ್ಪತ್ತೊಂದರ ಸಂಧ್ಯಾಕಾಲದಲ್ಲಿ ಅಮಾವಾಸ್ಯೆ ಇರುವುದಿಲ್ಲ. ದೀಪಾವಳಿಯ ಮುಖ್ಯ ಆಚರಣೆಗಳಾದ ಲಕ್ಷ್ಮೀ ಪೂಜೆ ಮತ್ತು ದೀಪಗಳನ್ನು ಹಚ್ಚುವುದು ರಾತ್ರಿಯ ಸಮಯದಲ್ಲಿ ನಡೆಯುತ್ತದೆ. ಹಾಗಾಗಿ ರಾತ್ರಿಯಲ್ಲಿ ಅಮಾವಾಸ್ಯೆ ತಿಥಿ ಇರುವುದು ಅತ್ಯಂತ ಅವಶ್ಯಕ ಎಂದು ತಿಳಿಸ್ತೀವಿ. ಪಂಚಾಂಗದ ಪ್ರಕಾರ ನೋಡಿ ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಇಪ್ಪತ್ತರಂದು ಮಧ್ಯಾಹ್ನ ಮೂರು ಗಂಟೆ ನಲವತ್ತು ನಾಲ್ಕು ನಿಮಿಷಕ್ಕೆ ಅಮಾವಾಸ್ಯೆ ಪ್ರಾರಂಭವಾಗುತ್ತದೆ. ಇದು ಅಕ್ಟೋಬರ್ ಇಪ್ಪತ್ತೊಂದರ ಸಂಜೆ ಐದು ಗಂಟೆ ಐವತ್ತು ನಾಲ್ಕು ನಿಮಿಷದವರೆಗೆ ಇರ್ತೈತೆ. ಇದರರ್ಥ ಅಕ್ಟೋಬರ್ ಇಪ್ಪತ್ತರ ಸಂಧ್ಯಾಕಾಲ ಮತ್ತು ರಾತ್ರಿಯ ಸಮಯದಲ್ಲಿ ಅಮಾವಾಸ್ಯೆ ಪೂರ್ಣವಾಗಿ ಇರುತ್ತದೆ. ಆದರೆ ಅಕ್ಟೋಬರ್ ಇಪ್ಪತ್ತೊಂದರಂದು ಸೂರ್ಯೋದಯಕ್ಕೆ ಅಮಾವಾಸ್ಯೆ ಇದ್ದರೂ ರಾತ್ರಿಯ ಹೊತ್ತು ದೀಪ ಹಚ್ಚಲು ಮತ್ತು ಲಕ್ಷ್ಮೀ ಪೂಜೆ ಮಾಡಲು ಅಮಾವಾಸ್ಯೆ ತಿಥಿ ಇರುವುದಿಲ್ಲ. ಆದ್ದರಿಂದ ಅಕ್ಟೋಬರ್ ಇಪ್ಪತ್ತರಂದೇ ದೀಪಾವಳಿ ಹಬ್ಬವನ್ನು ಆಚರಿಸುವುದು, ಕಲಶ ಸ್ಥಾಪನೆ ಮಾಡುವುದು ಮತ್ತು ಮಹಾಲಕ್ಷ್ಮಿ ಪೂಜೆ ಮಾಡಿಕೊಳ್ಳುವುದು ಶಾಸ್ತ್ರಬದ್ಧವಾಗಿ ಅತ್ಯಂತ ಪ್ರಸಿದ್ಧವಾಗಿದೆ. ಸೋಮವಾರ ಅಕ್ಟೋಬರ್ ಇಪ್ಪತ್ತರಂದು ಸಂಜೆ ಐದು ಮೂವತ್ತಕ್ಕೆ ಲಕ್ಷ್ಮೀ ಪೂಜೆಗೆ ಬಹಳಷ್ಟು ಪ್ರಾಶಸ್ತ್ಯ ಇರುತ್ತದೆ. ನಿರ್ದಿಷ್ಟಾವಧಿ ಸಂಜೆ ಐದು ಗಂಟೆ ನಲವತ್ತ ನಾಲ್ಕು ನಿಮಿಷದಿಂದ ರಾತ್ರಿ ಎಂಟು ಗಂಟೆ ಇಪ್ಪತ್ತು ನಾಲ್ಕು ನಿಮಿಷದವರೆಗೆ ಮಹಾಲಕ್ಷ್ಮಿ ಪೂಜೆ, ಕಲಶ ಪೂಜೆ, ನೈವೇದ್ಯಾರ್ಪಣೆ ಮತ್ತು ಅಖಂಡ ದೀಪಗಳನ್ನು ಬೆಳಗಲು ಅತ್ಯಂತ ಶುಭ ಮುಹೂರ್ತವಾಗಿದೆ. ಅಖಂಡ ದೀಪವನ್ನು ಅಕ್ಟೋಬರ್ ಇಪ್ಪತ್ತರಂದು ಪ್ರತಿಷ್ಠಾಪಿಸಿ ಇಪ್ಪತ್ತೊಂದರ ಬೆಳಗಿನ ಜಾವ ಐದು ಗಂಟೆ ತನಕ ಬೆಳಗುವುದು ಶುಭಕರ. ಈ ರೀತಿಯಾಗಿ ಅಕ್ಟೋಬರ್ ಇಪ್ಪತ್ತರಂದು ದೀಪಾವಳಿ ಹಬ್ಬವನ್ನು ಆಚರಿಸುವುದರಿಂದ ಮಹಾಲಕ್ಷ್ಮಿಯ ಪರಿಪೂರ್ಣ ಆಶೀರ್ವಾದ ನಿಮಗೆ ದೊರೆಯುತ್ತದೆ. ಹಾಗೆ ನೋಡಿ ವೀಕ್ಷಕರೇ, ಈ ದೀಪಾವಳಿ ಹಬ್ಬವು ಎಲ್ಲರಿಗೂ ಎಲ್ಲರ ಬಾಳಲ್ಲೂ ಬೆಳಕಾಗಲಿ ಮತ್ತು ಶುಭ ತರಲಿ ಅಂತನ್ಬಿಟ್ಟು ನಾವು ಕೂಡ ಆ ದೇವರನ್ನ ಪ್ರಾರ್ಥನೆ ಮಾಡ್ಕೋತೀವಿ. ನೋಡಿ, ದೀಪಾವಳಿ ಹಬ್ಬದ ಲಕ್ಷ್ಮೀ ಪೂಜೆಯ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಧನ್ಯವಾದಗಳು.